ಬಂಧುಗಳೇ ನಮಸ್ಕಾರ ಹೇಗಿದ್ರಿ ನೀವೆಲ್ಲರೂ ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ ಬಂಧುಗಳೇ ಸಾಕಷ್ಟು ವಿಡಿಯೋ ಮೂಲಕ ನಾನು ಸೈಬರ್ ಕ್ರೈಮ್ ಬಗ್ಗೆ ನಿಮ್ಮಲ್ಲಿ ಅವೇರ್ನೆಸ್ ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೇನೆ ಕಾರಣ ಏನಪ್ಪಾ ಅಂದ್ರೆ ಇತ್ತೀಚೆಗೆ ಸೈಬರ್ ಕ್ರೈಮ್ಗೆ ಒಳಗಾಗುವಂತವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಡಿಜಿಟಲ್ ಅರೆಸ್ಟ್ ಅನ್ನ ನೀವೆಲ್ಲರೂ ಕೂಡ ಕೇಳಿರ್ತೀರಿ ಇತ್ತೀಚೆಗೆ ಬಹಳ ಆದಂತ ಸಂಗತಿ ಅಂದ್ರೆ ಬೆಳಗಾವಿಯಲ್ಲಿ ಇಬ್ಬರು ದಂಪತಿ ಇದೇ ಡಿಜಿಟಲ್ ಅರೆಸ್ಟ್ ಗೆ ಬಲಿ ಆಗಿಬಿಟ್ರು ಚೆನ್ನಾಗಿ ಓದ್ಕೊಂಡಿದ್ದಂಥವರು ಒಳ್ಳೆ ಕೆಲಸದಲ್ಲಿ ಇದ್ದಂಥವರು ಲಕ್ಷಾಂತರ ರೂಪಾಯಿ ಹಣವನ್ನ ಕಳ್ಕೊಂಡು ಕೊನೆಗೆ ವಿಪರೀತ ಮಾನಸಿಕ ಹಿಂಸೆಯನ್ನ ಅನುಭವಿಸಿ ಸಮಾಜ ಸೇವೆಯನ್ನ ಮಾಡ್ಕೊಂಡಿದ್ದಂತಹ ದಂಪತಿ ದುರಂತ ಅಂತ್ಯವನ್ನ ಕಂಡುಬಿಟ್ರು ಯಾಕೆ ಅಂತಹ ವಿವರವನ್ನ ಹೆಚ್ಚೆಚ್ಚು ನಿಮಗೆ ತಲುಪಿಸುವಂತ ಕೆಲಸವನ್ನ ಮಾಡ್ತೇನೆ ಅಂದ್ರೆ ಅದರ ಮೂಲಕ ಆದ್ರೂ ಕೂಡ ನೀವು ಪಾಠವನ್ನ ಕಲೀಲಿ ಅಂತ ಸೈಬರ್ ಕ್ರೈಮ್ ಜಾಸ್ತಿ ಆಗೋದಿಕ್ಕೆ ಕಾರಣ ಏನಪ್ಪಾ ಅಂದ್ರೆ ನಾವು ಫೇಸ್ಬುಕ್ ಬಳಸ್ತಾ ಇದೀವಿ ಇನ್ಸ್ಟಾಗ್ರಾಮ್ ಬಳಸ್ತಾ ಇದೀವಿ ಅಥವಾ ಇನ್ನು ಬೇರೆ ಬೇರೆ ಯಾವುದಾದ್ರು ಆಪ್ಗಳಲ್ಲೂ ಕೂಡ ಬಂದಿದೆ ಅದೇ ಆಪ್ಗಳನ್ನ ಈ ಕ್ರೈಮ್ ಮಾಡುವಂಥವ್ರು ಬಳಸಿಕೊಂಡು ನಮ್ಮನ್ನ ಆರಾಮಾಗಿ ಕೆಡ್ಡಾಗಿ ಬೀಳಿಸ್ತಾ ಇದ್ದಾರೆ ಆ ಕಾರಣಕ್ಕಾಗಿ ಹಿಂದೆ ಒಂದು ವಿಡಿಯೋವನ್ನ ಮಾಡಿದ್ದೆ ವಿವರವಾಗಿ ಒಬ್ರು ವಿವರಿಸಿದ್ರು ನಿಮಗೆ ಹೇಗೆ ಕ್ರೈಮ್ ನಡೆಯುತ್ತೆ ಏನು ಎತ್ತ ಅಂತ ಹೇಳಿ ಇದೀಗ ಮತ್ತೊಬ್ಬರನ್ನ ನಾನು ಮಾತಾಡಿಸ್ತಾ ಇದ್ದೀನಿ ಮಹಿಳೆಯೊಬ್ಬರು ಅದೇ ರೀತಿಯಾಗಿ ಲಕ್ಷಾಂತರ ರೂಪಾಯಿ ಹಣವನ್ನ ಕಳ್ಕೊಂಡಿದ್ದಾರೆ ನಾವು ಅವರ ರಿವೀಲ್ ಮಾಡೋದಿಲ್ಲ ಅವರ ಉದ್ದೇಶ ಅಂದ್ರೆ ಜನಕ್ಕಿದ್ರ ಬಗ್ಗೆ ಜಾಗೃತಿ ಮೂಡಲಿ ಜನಕ್ಕೊಂದು ಅವೇರ್ನೆಸ್ ಮೂಡ್ಲಿ ಜನಕ್ಕೆ ನಾನು ಹೇಗೆ ಮೋಸ ಹೋದೆ ಅಂತ ಗೊತ್ತಾದ್ರೆ ಅವ್ರು ಇದರಿಂದ ಸ್ವಲ್ಪ ಮಟ್ಟಿಗೆ ಎಚ್ಚೆತ್ಕೊಳ್ತಾರೆ ಅನ್ನೋದು ಉದ್ದೇಶ ಆ ಕಾರಣಕ್ಕಾಗಿ ಅವ್ರಿಗೆ ಏನಾಯ್ತು ಅನ್ನೋದನ್ನ ಅವ್ರು ಮಾತಾಡ್ತಾ ಹೋಗ್ತಾರೆ ಅವರಿಗೆ ಕನ್ನಡ ಫ್ಲೂಯೆನ್ಸಿ ಅಷ್ಟು ಸ್ಪಷ್ಟವಾಗಿಲ್ಲ ಸಾಧ್ಯ ಆದಷ್ಟು ಅವ್ರು ಕನ್ನಡದಲ್ಲಿ ಮಾತಾಡ್ತಾರೆ ಇಲ್ಲ ಅಂದಾಗ ಅವರು ಇಂಗ್ಲಿಷ್ ನಲ್ಲಿ ಮಾತಾಡ್ತಾರೆ ನಾನು ಅವ್ರು ಮಾತಾಡೋದನ್ನ ನಿಮಗೆ ನೀಟಾಗಿ ಕನ್ನಡದಲ್ಲಿ ಕೆಲಸವನ್ನು ಮಾಡ್ತಾ ಹೋಗ್ತೀನಿ ಶುರು ಮಾಡ್ಕೊಳ್ಳೋಣ ನಮಸ್ತೆ ಕೇಳ್ತಾ ಹೋಗ್ತೀನಿ ಎಷ್ಟು ಕಳ್ಕೊಂಡ್ರಿ ಏನು ಎತ್ತ ಅಂತ ಹೇಳಿ ನೀವು ಮೊದಲು ಫೇಸ್ಬುಕ್ ನಲ್ಲಿ ಲಿಂಕ್ ನೋಡಿದ್ದ ಹೇಗೆ ಹೇಗೆ ಶುರುವಾಯ್ತಿದ್ರು ನಾನು ಸ್ಟಾಕ್ ಮಾರ್ಕೆಟ್ ಕಲ್ಸಕ್ ಕಲಿಯೋಕ್ಕೆ ನನಗೆ ತುಂಬಾ ಇಂಟ್ರೆಸ್ಟ್ ಇತ್ತು ಇದು ಫೇಸ್ಬುಕ್ಕಲ್ಲಿ ಹಂಗೆ ನಾವು ಗೂಗಲ್ ಸರ್ಚ್ ಮಾಡ್ತೀವಿ ಅಲ್ಲ ಸ್ಟಾಕ್ ಮಾರ್ಕೆಟ್ ಲರ್ನಿಂಗ್ ಸ್ಟಾಕ್ ಮಾರ್ಕೆಟ್ ವರ್ಕ್ಶಾಪ್ಸ್ ಐ ಥಿಂಕ್ ದಟ್ ಡೇಟಾ ಗೆಟ್ಸ್ ಲೀಗ್ಡ್ ಲೈಕ್ ದಿಸ್ ಏ ನೋ ವಾಟ್ ಎವರ್ ನ್ಯೂಸ್ ವಿ ಫಾಲೋ ದ್ಯಾಟ್ ನ್ಯೂಸ್ ಫಾಲೋಸ್ ಅಸ್ ಸೊ ಫೇಸ್ಬುಕ್ ಅಂಡರ್ಸ್ಟುಡ್ ದ್ಯಾಟ್ ದ ಮೆಟಾ ಅಂಡರ್ಸ್ಟ್ಯಾಂಡ್ಸ್ ದ್ಯಾಟ್ ಆ್ಯಂಡ್ ನಮಗೆ ಆ ಥರ ಲಿಂಕ್ ಬರ್ತಾ ಇತ್ತು ಸೊ ಒನ್ಸ್ ಔಟ್ ಆಫ್ ಕ್ಯೂರಿಯಾಸಿಟಿ ನಾನು ಒಂದು ಲಿಂಕ್ ಕ್ಲಿಕ್ ಮಾಡಿದ್ದೆ ಅದರಲ್ಲಿ ಕೇಳಿದರು ನಿಮಗೆ ಎಷ್ಟು ಎಕ್ಸ್ಪೀರಿಯನ್ಸ್ ಇದೆ ನಿಮ್ಮ ಏಜ್ ಗ್ರೂಪ್ ಏನು ನಿಮ್ ಎಷ್ಟು ಇನ್ವೆಸ್ಟ್ ಮಾಡಬಹುದು ಸೊ ಅದು ಫಾರ್ಮ್ ಎಲ್ಲ ಫಿಲ್ ಮಾಡಿ ಒಂದು ವಾಟ್ಸ್ಆ್ಯಪ್ ಲಿಂಕ್ ಬರುತ್ತೆ ಆಮೇಲೆ ಆ ವಾಟ್ಸ್ಆ್ಯಪ್ ಲಿಂಕ್ ಅಲ್ಲಿ ಜಾಯಿನ್ ಆಗ್ತೀವಿ ಅಲ್ಲಿ ಆಲ್ರೆಡಿ ತ್ರೀ ಹಂಡ್ರೆಡ್ ಟು ಫೋರ್ ಹಂಡ್ರೆಡ್ ಮೆಂಬರ್ಸ್ ಇರ್ತಾರೆ ಓಕೆ ಅದನ್ನು ಬರ್ತೀನಿ ಅಂದರೆ ನೀವು ಬಹಳ ಚೆನ್ನಾಗಿ ಒಂದು ಮಾತನ್ನು ಹೇಳಿದ್ರಿ ಅಂದರೆ ನಾವು ಗೂಗಲ್ ನಲ್ಲಿ ಏನು ಸರ್ಚ್ ಮಾಡ್ತೀವಿ ಆಗ ಅವ್ರಿಗೆ ಗೊತ್ತಾಗತ್ತೆ ನಮ್ಮ ಆಸಕ್ತಿ ಏನು ಅಂತ ಫಾರ್ ಎಕ್ಸಾಂಪಲ್ ನನ್ಗೆ ಪಾನಿಪುರಿ ಇಷ್ಟ ನನಗೆ ಆ ವಿಡಿಯೋಸ್ ಬರುತ್ತೆ ನೀವು ಯಾವ್ದೋ ಬಟ್ಟೆ ಬಗ್ಗೆ ಸರ್ಚ್ ಮಾಡಿದ್ರೆ ಬಟ್ಟೆ ಮೇಕಪ್ ಬಗ್ಗೆ ಮಾಡಿದ್ರೆ ಮೇಕಪ್ ಬಗ್ಗೆ ಬರುತ್ತೆ ಸೊ ನೀವು ಶೇರ್ ಮಾರ್ಕೆಟ್ ಬಗ್ಗೆ ಸರ್ಚ್ ಮಾಡಿದ್ರೆ ನಿಮ್ ಕುತೂಹಲ ಇದ್ದ ಕಾರಣಕ್ಕಾಗಿ ನಿಮ್ಗೆ ಆ ಆಗ ಲಿಂಕ್ ಬಂತು ಹೇಗೆ ನಂಬುದ್ರಿ ಆ ಲಿಂಕ್ ಅನ್ನ ಇದು ನ್ಯೂ ಇತ್ತು ಅವ್ರು ಹೇಳಿದ್ರು ನಾವು ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಟೀಚ್ ಮಾಡ್ತೀವಿ ಬಾರ್ ಚಾರ್ಟ್ಸ್ ಟೀಚ್ ಮಾಡ್ತೀವಿ ಸ್ಟಾಕ್ ರೆಕಮೆಂಡೇಶನ್ಸ್ ಕೊಡ್ತೀವಿ ನನಗೆ ಬರೀ ಫೈವ್ ಸಿಕ್ಸ್ ಮಂತ್ಸ್ ಎಕ್ಸ್ಪೀರಿಯನ್ಸ್ ಇತ್ತು ಸ್ಟಾಕ್ ಮಾರ್ಕೆಟಲ್ಲಿ ಸೊ ನಾನು ಸರಿಯಾಗಿ ಕಲಿಬೇಕು ಅಂತ ನೆಕ್ಸ್ಟ್ ಏನಾಯ್ತು ಸೊ ಅಲ್ಲಿ ಆ ವಾಟ್ಸ್ಆ್ಯಪ್ ಗ್ರೂಪ್ ಅಲ್ಲಿ ದಿಸಾ ಒಂದು ಎರಡು ಸ್ಟಾಕ್ ರೆಕಮೆಂಡೇಶನ್ಸ್ ಕೊಡ್ತಾ ಇದ್ರು ಅದು ನಾನು ಸಿಮ್ನೆ ನನ್ನ ಡಿಮ್ಯಾಟ್ ಅಕೌಂಟ್ ಅಲ್ಲಿ ಗ್ರೋ ಅಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೆ ನಿಜವಾಗ್ಲೂ ಟೂ ತ್ರೀ ಡೇಸ್ ಅಲ್ಲಿ ನಮಗೆ ಪ್ರಾಫಿಟ್ ಸಿಗ್ತಾ ಇತ್ತು ಅಲ್ಲಿ ನಂಬಿಕೆ ಬಂತು ಮತ್ತೆ ಎವ್ರಿ ಡೇ ಈವ್ನಿಂಗ್ ಅವರು ವರ್ಕ್ಶಾಪ್ ಕಂಡಕ್ಟ್ ಮಾಡ್ತಿದ್ರು ಝೂಮ್ ಅಲ್ಲಿ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ಸ್ ಹೆಂಗೆ ಇಂಡೆಕ್ಸ್ ನಿಫ್ಟಿ ಆಪ್ಷನ್ಸ್ ಎಲ್ಲ ಹೆಂಗ್ ಓಪನ್ ಆಗುತ್ತೆ ಹೆಂಗ್ ಐಡೆಂಟಿಫೈ ಮಾಡಬೇಕು ಅದೆಲ್ಲ ಸರಿಯಾಗಿ ಕಲ್ ಟೀಚ್ ಮಾಡ್ತಾ ಇದ್ರು ಸೊ ಅದಕ್ಕೆ ನಂಬಿಕೆ ಆಯ್ತು ಫೇಸ್ ಇಲ್ಲ ಆಲ್ವೇಸ್ ಇಟ್ ವಾಸ್ ವಾಯ್ಸ್ ವಾಯ್ ಅಲ್ಲಿ ಓಕೆ ಯಾವ ಲ್ಯಾಂಗ್ವೇಜ್ ಅಲ್ಲಿ ಕಮ್ಯುನಿಕೇಟ್ ಮಾಡ್ತಿದ್ರು ಇಂಗ್ಲಿಷ್ ಹಿಂದಿನೂ ಇರ್ತಾ ಇರ್ಲಿಲ್ಲ ಸ್ವಲ್ಪ ಸ್ವಲ್ಪ ಜನರು ಹಿಂದಿಯಲ್ಲಿ ಮಾತಾಡ್ತಾ ಇದ್ರು ನೀವು ಶೇರ್ ಪರ್ಚೇಸ್ ಮಾಡ್ತೀರಿ ನಿಮಗೆ ಪ್ರಾಫಿಟ್ ಕೂಡ ಶೋ ಆಗ್ತಾ ಇರುತ್ತೆ ನಿಮ್ಮ ಡಿಮ್ಯಾಟ್ ಅಕೌಂಟಲ್ಲಿ ನೀವು ಶೇರ್ ಪರ್ಚೇಸ್ ಮಾಡಿರ್ತೀರಿ ಜೊತೆಗೆ ಈವ್ನಿಂಗ್ ನಿಮಗೆ ಒಂದಷ್ಟು ಸಲಹೆ ಅಂಥದ್ದೆಲ್ಲವನ್ನು ಕೂಡ ಕೊಡ್ತಿರ್ತಾರೆ ಸೊ ನಿಮಗೆ ಸಂಪೂರ್ಣವಾಗಿ ನಂಬಿದ್ರಿ ಮುಂದೇನಾಯಿತು ಅಲ್ಲ ಫಸ್ಟ್ ಎಷ್ಟು ಇನ್ವೆಸ್ಟ್ ಮಾಡಿದ್ರಿ ನೀವು ಫಸ್ಟ್ ಟು ಸ್ಟಾರ್ಟ್ ವಿತ್ ನಾನು ನಲ್ವತ್ತು ಸಾವಿರ ಫಾರ್ಟಿ ತೌಸಂಡ್ ಇಂದ ಶುರು ಮಾಡ್ತೀರಿ ಓಕೆ ಹಂಗೆ ಒನ್ ಮಂತ್ ಅಲ್ಲಿ ನಂದೇ ಡಿಮ್ಯಾಟ್ ಅಕೌಂಟ್ ಅಲ್ಲಿ ನನಗೆ ಎರಡು ಲಕ್ಷ ಪ್ರಾಫಿಟ್ ಆಯಿತು ಅದೇ ಮನಿ ರೊಟೇಟ್ ಮಾಡಿ ನಲ್ವತ್ತು ಸಾವಿರ ಸೊ ನನಗೆ ತುಂಬಾ ಇಂಪ್ರೆಸ್ಡ್ ಆಯಿತು ಆಮೇಲೆ ಏನು ಮಾಡಿದ್ರು ಇದು ಒನ್ ಮಂತ್ ಈ ಥರ ಕ್ಲಾಸಸ್ ನ ನಡೀತು ಸೊ ನಮಗೆ ನಂಬಿಕೆ ಆಯಿತು ಆಮೇಲೆ ಅವ್ರು ಹೇಳಿದರು ನಮ್ಮ ಆ್ಯಪ್ ಜಾಯಿನ್ ಮಾಡಿರಿ ನಮ್ಮ ಟ್ರೇಡಿಂಗ್ ಆ್ಯಪ್ ಸ್ಪೆಷಲ್ ಇದೆ ಇದು ಇನ್ಸ್ಟಿಟ್ಯೂಷನಲ್ ಅಕೌಂಟ್ ಇದೆ ಇದು ವಿ ಐ ಪಿ ಅಕೌಂಟ್ ಇರುತ್ತೆ ನಿಮಗೆ ಐ ಪಿ ಓಸ್ ಅವೇಲ್ ಆಗುತ್ತೆ ಯಾಕೆಂದರೆ ನಾರ್ಮಲ್ ಡಿ ಮ್ಯಾಟಲ್ಲಿ ಎಷ್ಟು ಜನ ಐ ಪಿ ಓಗೆ ಅಪ್ಲೈ ಮಾಡ್ತಾರೆ ಸಿಗೋಕ್ಕೆ ಚಾನ್ಸ್ ಇಲ್ಲ ವೆರಿ ವೆರಿ ಫೀಬಲ್ ಚಾನ್ಸ್ ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಅಂತೆ ಬಟ್ ಮಿನಿಮಮ್ ಅಟ್ಲೀಸ್ಟ್ ಟೆನ್ ಟು ಟ್ವೆಂಟಿ ಲ್ಯಾಕ್ಸ್ ಇನ್ವೆಸ್ಟ್ ಮಾಡಬೇಕು ಪಿ ಯು ಸಿಗುತ್ತೆ ಸೆಕೆಂಡ್ ಬೆನಿಫಿಟ್ ಏನಂದ್ರೆ ಅಪ್ಪರ್ ಸರ್ಕ್ಯೂಟ್ ಸ್ಟಾಕ್ಸ್ ಪರ್ಚೇಸ್ ಮಾಡಬಹುದು ನಾರ್ಮಲ್ ಡಿಮ್ಯಾಟ್ ಅಲ್ಲಿ ಕಾಮನ್ ಆಡಿಯನ್ಸ್ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ನಿಮಗೆ ನಾರ್ಮಲ್ ಡಿಮ್ಯಾಟ್ ಅಕೌಂಟ್ ಅಲ್ಲಿ ನಿಮ್ಗೆ ಐ ಪಿ ಯು ಸಿಗಬೇಕು ಅಂದ್ರೆ ಜಾಸ್ತಿ ಇನ್ವೆಸ್ಟ್ ಮಾಡಬೇಕಾಗುತ್ತಾ ಹೇಗೆ ಹೈ ನೆಟ್ವರ್ತ್ ಇಂಡಿವಿಜುವಲ್ ಒಂದು ಕ್ಯಾಟಗರಿ ಇರುತ್ತೆ ಅದರಲ್ಲಿ ಟೂ ಟು ಫೋರ್ ಲ್ಯಾಕ್ಸ್ ಇಸ್ ದ ರೇಂಜ್ ಮತ್ತೆ ನೆಕ್ಸ್ಟ್ ಇಸ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ನಾವು ಇವಾಗ ಹೆಂಗ್ ಪ್ಲೇ ಮಾಡಿದ್ದಾರೆ ಇವರೆಲ್ಲ ಹೇಳಿದ್ದಾರೆ ನಿಮ್ದು ಇನ್ಸ್ಟಿಟ್ಯೂಷನಲ್ ಅಕೌಂಟ್ ಸೊ ವಿ ಆರ್ ಬಿಕಮಿಂಗ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ನಾವು ಸೊ ನಿಮ್ಗೆ ಜಾಸ್ತಿ ಅಪ್ಲೈ ಮಾಡಬೇಕು ಆವಾಗಲೇ ಸಿಗುತ್ತೆ ಪ್ರಾಫಿಟ್ ಬಿ ಒಳ್ಳೆ ಸಿಗುತ್ತೆ ಐಪಿಒ ಅಂದ್ರೆ ಇನಿಷಿಯಲ್ ಪಬ್ಲಿಕ್ ಆಫರಿಂಗ್ ಯಾವುದಾದ್ರೂ ಒಂದು ಹೊಸ ಕಂಪನಿ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಇಲ್ಲಾಂದರೆ ಎನ್ ಎಸ್ ಸಿ ಅಲ್ಲಿ ಲಿಸ್ಟ್ ಆಗಬೇಕಂದ್ರೆ ಅವರು ಪಬ್ಲಿಕ್ ಹೋಗುತ್ತೆ ಸೊ ಅವರು ತಮ್ಮ ಶೇರ್ ಕೊಡ್ತಾರೆ ಇಫ್ ದ ಕಂಪನಿ ಈಸ್ ಗುಡ್ ಆ್ಯಂಡ್ ರೆಸ್ಪಾನ್ಸ್ ಒಳ್ಳೆ ಸಿಕ್ಕಿದ್ರೆ ಲಿಸ್ಟ್ ಇಟ್ ಲಿಸ್ಟ್ ಅಟ್ ಪ್ರೀಮಿಯಂ ಸೊ ಆವಾಗ ನಮಗೆ ಪ್ರಾಫಿಟ್ ಸಿಗುತ್ತೆ ಓಕೆ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಪ್ರಾಫಿಟ್ ಚೆನ್ನಾಗಿ ಸಿಗುತ್ತೆ ಅಂತ ಸಿಗುತ್ತೆ ಅಂಡ್ ಈಜಿ ಮನಿ ಅದು ಓಕೆ ಈಗ ನಿಮಗೆ ಅಂದ್ರೆ ಇನ್ಸ್ಟಿಟ್ಯೂಷನಲ್ ಅಕೌಂಟ್ ಅಂದ್ರೆ ಅವ್ರದ್ದು ಹೇಳ್ತಾರೆ ನಮ್ದೇ ಇದೆ ಅಂತ ಹೇಳಿ ನೀವು ಅಲ್ಲಿ ಇನ್ವೆಸ್ಟ್ ಮಾಡ್ತೀರಿ ಹಾಗಾದ್ರೆ ಎಷ್ಟು ಮಾಡ್ತೀರಿ ಅಲ್ಲಿ ಸೊ ಇನಿಷಿಯಲಿ ನಾವು ನಾನು ಒಂದು ಲಕ್ಷ ಇಂದ ಸ್ಟಾರ್ಟ್ ಮಾಡ್ದೆ ಜಸ್ಟ್ ಟು ನೋ ಹೌ ಥಿಂಗ್ಸ್ ವರ್ಕ್ ನಾನು ಎರಡು ಮೂರು ಸತಿ ವಿಡ್ರಾನು ಮಾಡಿದ್ದೀನಿ ಅವರು ಸಣ್ಣ ಸಣ್ಣ ಅಮೌಂಟ್ ವಿಡ್ರಾ ಮಾಡೋಕ್ಕೆ ಕೊಟ್ಟಿದ್ದಾರೆ ಒನ್ ಲ್ಯಾಕ್ ಆಲ್ಸೋ ಐ ಹ್ಯಾವ್ ಟ್ರೈಡ್ ಬಟ್ ಅವ್ರ ಅವ್ರಿಗೆ ಯಾವಾಗ ಗೊತ್ತಾಗುತ್ತೆ ಇವ್ರ ಹತ್ರ ಇನ್ನೂ ದುಡ್ಡು ಇಲ್ಲ ಇನ್ವೆಸ್ಟ್ ಮಾಡೋಕ್ಕೆ ಸಾಧ್ಯ ಇಲ್ಲ ಸೊ ಅವರು ಪ್ಲೇ ಮಾಡ್ತಾರೆ ಓಕೆ ನಿಮಗೆ ನಿಮ್ಮ ದುಡ್ಡು ವಾಪಸ್ ಬೇಕೆಂದರೆ ನಿಮಗೆ ಟ್ಯಾಕ್ಸ್ ಕೊಡಬೇಕು ನಿಮ್ಮದು ಇಷ್ಟು ಪ್ರಾಫಿಟ್ ಆಗಿದೆ ಥರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಕೊಡಿ ಆವಾಗಲೇ ನಿಮಗೆ ವಿತ್ಡ್ರಾವಲ್ ಪಾಸಿಬಲ್ ಇಲ್ಲ ಅಂದರೆ ನಿಮ್ಮ ಅಕೌಂಟ್ ಫ್ರೀಸ್ ಆಗುತ್ತೆ ನಿಮ್ಮ ಮೇಲೆ ಆ್ಯಕ್ಷನ್ ಆಗುತ್ತೆ ಪೊಲೀಸ್ ಆ್ಯಕ್ಷನ್ ಇನ್ಕಮ್ ಟ್ಯಾಕ್ಸ್ ನಿಮ್ಮ ಮನೆಯಲ್ಲಿ ರೇಡ್ ಮಾಡ್ತಾರೆ ಆ ಥರ ಭಯ ಐ ಮೀನ್ ದೇ ಗಿವ್ ಮೀ ದ ಫಿಯರ್ ಓಕೆ ಓಕೆ ಒಂದು ರೀತಿಲಿ ಥ್ರೆಟ್ ಓಕೆ ಅಂದ್ರೆ ನೀವು ಎಷ್ಟು ಇನ್ವೆಸ್ಟ್ ಮಾಡಿದ್ರಿ ಓವರ್ ಆಲ್ ಓವರ್ ಆಲ್ ನಂದು ಇನ್ವೆಸ್ಟ್ಮೆಂಟ್ ಟ್ವೆಂಟಿ ಫೈವ್ ಲ್ಯಾಕ್ಸ್ ಇತ್ತು ನಮ್ಮ ಫುಲ್ ಪರಿವಾರ ಜನರು ನನ್ನ ಮೇಲೆ ನಂಬಿಕೆ ಮಾಡಿದ್ರು ಯಾಕೆಂದರೆ ಯಾರು ಬೇರೆ ಸ್ಟಾಕ್ ಮಾರ್ಕೆಟ್ ಮಾಡಲ್ಲ ನಾನು ಟೂ ತ್ರೀ ಟೈಮ್ಸ್ ವಿಡ್ರಾ ಮಾಡಿದ್ದೀನಿ ಎಲ್ಲಾರ್ಗೆ ನಂಬಿಕೆ ಬಂತು ಇದು ಜೆನ್ಯೂನ್ ಅಂತ ಸೇಬಿ ರೆಜಿಸ್ಟ್ರೇಷನ್ ನಂಬರು ಕಾಪಿ ಮಾಡ್ತಾರೆ ಫಾರ್ ಎಕ್ಸಾಂಪಲ್ ಏಂಜಲ್ ಒಂದು ಸೇಮ್ ಟು ಸೇಮ್ ಆ್ಯಪ್ ಹಂಗೆ ಕಾಪಿ ಪೇಸ್ಟ್ ಮಾಡಿದ್ದಾರೆ ಸೇಮ್ ಮಾರ್ಕೆಟ್ದು ರೀಡಿಂಗ್ಸ್ ಎಲ್ಲ ಎಲ್ಲ ರಿಫ್ಲೆಕ್ಟ್ ಆಗುತ್ತೆ ಸೊ ಎಲ್ಲರಿಗೇನು ನಂಬಿಕೆ ಆಯಿತು ಎಲ್ಲರೂ ಹೇಳಿದರೂ ನಾನು ಫಿಕ್ಸ್ಡ್ ಡಿಪಾಸಿಟ್ ಎಲ್ಲ ಬ್ರೇಕ್ ಮಾಡ್ತೀವಿ ನೀವು ಸ್ಟಾಕ್ ಮಾರ್ಕೆಟಲ್ಲೇ ಅಲ್ಲೇ ಇನ್ವೆಸ್ಟ್ ಮಾಡಿ ಸೊ ನಂದು ಟ್ವೆಂಟಿ ಫೈವ್ ಲ್ಯಾಕ್ಸ್ ಹೋಯಿತು ಆಮೇಲೆ ಅವ್ರಿಗೆ ಗೊತ್ತಾಯ್ತಲ್ಲ ನಮ್ಮ ಆ ಥರ ಇನ್ನೂ ದುಡ್ಡಿಲ್ಲ ಸೊ ಅವ್ರು ಹೇಳಿದ್ರು ನೀವು ಲೋನ್ ತಗಿ ಬ್ಯಾಂಕಿಂದ ಇಲ್ಲಾಂದರೆ ರಿಲೇಟಿವ್ಸಿಂದ ಹೆಲ್ಪ್ ತಗಿ

ಆ ಕಾರಣಕ್ಕಾಗಿ ಇವ್ರು ನಂಬ್ತಾ ಹೋಗ್ತಾರೆ ಶೇರ್ ಮಾರ್ಕೆಟ್ ಬಗ್ಗೆ ಒಂದಷ್ಟು ನಾಲೆಜ್ ಇತ್ತು ಆ ಕಾರಣಕ್ಕಾಗಿ ಕೊನೆಯದಾಗಿ ಟ್ವೆಂಟಿ ಫೈವ್ ಲ್ಯಾಕ್ ಇವ್ರ ಹತ್ರ ಇನ್ವೆಸ್ಟ್ ಮಾಡಿಸ್ಕೊಳ್ತಾರೆ ಆದ ನಂತರ ಇವರು ಹೇಳ್ತಾರೆ ಇಲ್ಲ ನನ್ನ ಅಮೌಂಟನ್ನು ವಿಡ್ರಾ ಮಾಡಬೇಕು ಅಥವಾ ನನ್ನ ಪ್ರಾಫಿಟ್ ಅನ್ನು ನಾನು ವಿಡ್ರಾ ಮಾಡಬೇಕು ಅಂತೇಳಿ ಆಗ ಅವರು ಹೇಳ್ತಾರೆ ಇಲ್ಲ ನೀನು ಟ್ಯಾಕ್ಸ್ ಅನ್ನು ಕಟ್ಟಬೇಕು ಟ್ವೆಲ್ ಲ್ಯಾಕ್ಸ್ ಇದಕ್ಕೆ ಟ್ಯಾಕ್ಸ್ ಕಟ್ಟಿಲ್ಲ ಅಂತಾದರೆ ಇನ್ಕಮ್ ಟ್ಯಾಕ್ಸ್ ರೈಡ್ ಆಗುತ್ತೆ ಅಥವಾ ನಿಮ್ಮ ಮೇಲೆ ಆ್ಯಕ್ಷನ್ ಆಗುತ್ತೆ ಪೊಲೀಸರು ನಿಮ್ಮ ಮನೆಗೆ ಬರ್ತಾರೆ ನಿಮ್ಮನ್ನು ಅರೆಸ್ಟ್ ಮಾಡುವಂಥ ಸಾಧ್ಯತೆ ಇದೆ ಈ ರೀತಿಯಾಗಿ ಇವ್ರನ್ನ ಹೆದರ್ಸ್ತಾರೆ ಆಗ ಇವರು ಏನು ಮಾಡ್ತಾರೆ ಇಲ್ಲ ನನ್ನ ಅಮೌಂಟನ್ನು ಎತ್ಕೊಳ್ಬೇಕು ಟ್ವೆಂಟಿ ಫೈವ್ ಲ್ಯಾಕ್ನ ಜೊತೆಗೆ ಇನ್ಕಮ್ ಟ್ಯಾಕ್ಸ್ ರೈಡ್ ಹಾಗೇಗೆ ಅಂತ ಹೆದರ್ಸ್ತಿದ್ರೆ ಅದರಿಂದ ಬಚವಾಗಬೇಕು ಅಂತ ಹೇಳಿ ಟ್ವೆಲ್ ಲ್ಯಾಕ್ ಬ್ಯಾಂಕಿಂದ ಲೋನ್ ಮಾಡ್ತಾರೆ ಟ್ವೆಂಟಿ ಫೈವ್ ಲ್ಯಾಕ್ ಹೋಯ್ತು ಮೊದಲು ಆ ಟ್ವೆಲ್ ಲ್ಯಾಕ್ ಲೋನ್ ಮಾಡ್ತಾರಲ್ಲ ಅದಕ್ಕಿದೀಗ ಐದು ವರ್ಷಗಳ ಕಾಲ ಯಾವುದೇ ಕಾರಣ ಇಲ್ಲದೆ ಇವರು ಇದೀಗ ಅದನ್ನ ಇ ಎಮ್ ಐ ಕಟ್ಟುವಂಥ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ ನೀವು ಬೆದರಿಕೆ ಏನೇನು ಹಾಕಿದ್ರು ಅವರು ಅಂದರೆ ಯಾವ ರೀತಿ ಹೆದರಿಸಿದ್ರು ಅವರು ಇನ್ಕಮ್ ಟ್ಯಾಕ್ಸ್ ರೇಡು ನೀನು ಲಾ ಅಬೈಡಿಂಗ್ ಸಿಟಿಸನ್ ಇಲ್ಲ ನಿಮ್ಮದು ಕ್ರೆಡಿಟ್ ಸ್ಕೋರ್ ಫಾಲ್ ಆಗುತ್ತೆ ನಿಮ್ಮ ಮನೆಯಲ್ಲಿ ಪೊಲೀಸ್ ಬಂದಿರುತ್ತೆ ಮತ್ತೆ ನಮ್ಮ ಕಂಪನಿಯಿಂದ ಇದು ಆಫೀಸರ್ಸ್ ಬರ್ತಾರೆ ನಿಮಗೆ ಅರೆಸ್ಟ್ ಮಾಡೋಕ್ಕೆ ಮತ್ತೆ ನಿಮ್ಮ ಟ್ವೆಂಟಿ ಫೈವ್ ಲ್ಯಾಕ್ಸು ಹೋಗುತ್ತೆ ನಾವು ನಿಮ್ಮ ಅಕೌಂಟ್ ಫ್ರೀಸ್ ಮಾಡ್ತೀವಿ ಅಂತ ಹೇಳಿದ್ರು ಅವ್ರು ಆಕ್ಚುಲಿ ಫ್ರೀಸ್ ಮಾಡಿದ್ರು ನಮ್ಮ ಅಕೌಂಟ್ ನಾನು ಆಕ್ಸಸ್ಸೇ ಮಾಡೋಕ್ಕಾಗ್ತಾ ಇಲ್ಲ ನಾನು ಹೇಳಿದೆ ಇಲ್ಲ ಇಲ್ಲ ನಾನು ಅರೇಂಜ್ ಮಾಡ್ತೀನಿ ನಮ್ಗೆ ಸ್ವಲ್ಪ ದಿವಸ ಕೊಡಿ ಆಮೇಲೆ ನಾನು ಕೊಟ್ಟಿದ್ರೆ ಆಮೇಲೆ ಫುಲ್ಲಿ ನಮ್ಗೆ ಬ್ಲಾಕ್ ಮಾಡಿಬಿಟ್ಟಿದ್ರು ಅಲ್ಲ ನನಗೆ ಆಶ್ಚರ್ಯ ನಿಮ್ಮ ಹೇಗೆ ಫ್ರೀಸ್ ಮಾಡ್ತಾರೆ ನಿಮ್ಮ ಅಕೌಂಟ್ ಹೇಗೆ ಸಿಗುತ್ತೆ ಅವರಿಗೆ ಅವ್ರದ್ದು ಫೇಕ್ ಅಕೌಂಟ್ ಇತ್ತಲ್ಲ ಫೇಕ್ ಆ್ಯಪ್ ಸೊ ಅವ್ರು ಏನು ಮಾಡ್ತಾರೆ ನಮಗೆ ಗ್ರೂಪ್ ಇಂದ ರಿಮೂವ್ ಮಾಡಿಬಿಡ್ತಾರೆ ಫಸ್ಟ್ ಆಫ್ ಆಲ್ ಅವ್ರ ನಂಬರ್ಸ್ ಆಕ್ಸೆಸ್ ಆಗಲ್ಲ ಮತ್ತೆ ನಾನ್ ಅಕೌಂಟ್ ಅಲ್ಲಿ ಲಾಗಿನ್ ಮಾಡಿದ್ರೆ ಸಮ್ ಚೈನೀಸ್ ಲ್ಯಾಂಗ್ವೇಜ್ ಅಲ್ಲಿ ಏನು ವರ್ಡ್ಸ್ ಬರುತ್ತೆ ಆವಾಗ ನಂಗೆ ರಿಯಲೈಸ್ ಆಯ್ತು ನಾನು ಸ್ಕ್ಯಾಮ್ ಆಗಿದ್ದೀನಿ ಅಂತ ಓಕೆ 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 ನಿಮ್ಮ ಶೇರ್ ಮಾರ್ಕೆಟ್ ಅಕೌಂಟ್ ಇರುತ್ತಲ್ಲ ಅದು ಫ್ರೀ ಅದು ಫ್ರೀಸ್ ಆಗಿದ್ದು ನೀವಂದ್ರ್ ಆ ಟ್ಯಾಕ್ಸ್ ಅಮೌಂಟ್ ಕಟ್ಟಿದ್ರಿ ಟ್ವೆಲ್ ಲ್ಯಾಕ್ಸ್ ಲೋನ್ ಮಾಡಿ ಟ್ಯಾಕ್ಸ್ ಟ್ಯಾಕ್ಸ್ ಅಮೌಂಟ್ ಇದ್ದಾಗ ತೆಗೆದುಬಿಟ್ರು ನಾನು ಕೊಟ್ಟೆ ಆಮೇಲೆ ನಾನು ಕೇಳದೆ ನನ್ಗೆ ವಾಪಸ್ ಬೇಕು ನಮ್ಮ ತಂದೆಗೆ ಹೆಲ್ತ್ ಪ್ರಾಬ್ಲಮ್ ಇದೆ ಸ್ವಲ್ಪ ಸ್ವಲ್ಪ ನನ್ಗೆ ಡೌಟ್ ಆ ಥರ ಬಂತು ನನಗೆ ತುಂಬ ನಮ್ಮ ಮನೆಯವರು ಹೇಳಿದರು ಬೇಡ ಎಷ್ಟು ಪ್ರಾಫಿಟ್ ಸಿಕ್ಕಿದೆ ಸಾಕು ವಿತ್ಡ್ರಾ ಮಾಡಿ ಅಂತ ಆಮೇಲೆ ಈ ಒನ್ಸ್ ಐ ಪೇಡ್ ಮೈ ಟ್ಯಾಕ್ಸ್ ಅಮೌಂಟ್ ದೇ ಹ್ಯಾವ್ ರಿಮೂವ್ಡ್ ಮೀ ಫ್ರಮ್ ದ ಗ್ರೂಪ್ ವಿಥೌಟ್ ಎನಿ ಕಮ್ಯುನಿಕೇಶನ್ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಟ್ರೈ ಮಾಡಿದ್ರು ನಿಮಗೇನು ಅವ್ರದ್ದು ಬರೀ ವಾಟ್ಸಾಪ್ ಕಾಲ್ ಹೋಗುತ್ತೆ ಜನರಲ್ ಜಿ ಎಸ್ ಎಮ್ ಕಾಲ್ ಹೋಗಲ್ಲ ನಾನು ಅವ್ರ ಮುಖ ನೋಡಿಲ್ಲ ಅವ್ರು ಏನಾದರೂ ಒಂದು ಸೆಲೆಬ್ರಿಟಿ ಇಲ್ಲ ಅಂದರೆ ಒಂದು ಎ ಐ ಜನರೇಟೆಡ್ ಫೋಟೋ ಹಾಕ್ತಾರೆ ಅವ್ರ ಥರ ಯಾರೂ ಸಿಗಲ್ಲ ನಮಗೆ ಗೂಗಲಲ್ಲಿ ಅಲ್ಲಿಗೆ ಮೋಸ ಹೋಗ್ಬಿಡ್ರಿ ನೀವು ಹ್ಞೂ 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 ಆಮೇಲೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ನಿಮಗೆಲ್ಲೂ ಸಾಧ್ಯ ಆಗಿಲ್ಲ ಏನೂ ಸಾಧ್ಯ ಇಲ್ಲ ಫಾರ್ ಎಕ್ಸಾಂಪಲ್ ಏಂಜಲ್ ಒನ್ನಲ್ಲಿ ನನಗೆ ಫ್ರಾಡ್ ಆಯಿತು ನಾನು ಏಂಜಲ್ ಒನ್ಗೆ ಕಸ್ಟಮರ್ ರಿಯಲ್ ಏಂಜಲ್ ಒನ್ ಕಸ್ಟಮರ್ ಸಪೋರ್ಟ್ಗೆ ಕಾಲ್ ಮಾಡಿದೆ ಅಲ್ಲಿ ಇಮೇಲ್ ಕಳಿಸಿದೆ ಅವ್ರು ಹೇಳಿದರು ನಾವು ಈ ಥರ ಎಲ್ಲ ಏನು ಗ್ರೂಪ್ ಓಪನ್ ಮಾಡಿಲ್ಲ ನಾವು ವಾಟ್ಸಾಪ್ ಗ್ರೂಪಲ್ಲಿ ಇಲ್ಲ ನಾವು ಟೆಲಿಗ್ರಾಮ್ ಗ್ರೂಪಲ್ಲಿ ಇಲ್ಲ ಮೇಡಮ್ ನೀವು ನೈನ್ಟೀನ್ ಥರ್ಟಿಗೆ ಕಂಪ್ಲೇಂಟ್ ಮಾಡಿ ಸೈಬರ್ ನಿಮ್ಮ ಹತ್ರ ಸೈಬರ್ ಫ್ರಾಡ್ ಆಗಿದೆ ನಿಮ್ಮ ಜೊತೆ ಆಗ ಗೊತ್ತಾಯಿತು ನೀವು ಮೋಸ ಹೋಗಿದ್ರಿ ಅಂತ ನೀವು ಪ್ರಾಫಿಟ್ ಎಷ್ಟು ತೋರಿಸ್ತಾ ಇದ್ರು ಟ್ವೆಂಟಿ ಫೈವ್ ಇನ್ವೆಸ್ಟ್ ಮಾಡಿದ್ರಲ್ಲ ಟ್ವೆಂಟಿ ಫೈವ್ ಲ್ಯಾಕ್ಸ್ ಇನ್ವೆಸ್ಟ್ ಮಾಡಿದೀನಿ ನನಗೆ ಸೆವೆಂಟಿ ಲ್ಯಾಕ್ಸ್ ಪ್ರಾಫಿಟ್ ತೋರಿಸು ಸೊ ಕ್ಲೋಸ್ ಟು ಒನ್ ಕ್ರೋಡ್ ನೈಂಟಿ ಫೈವ್ ಲ್ಯಾಕ್ಸ್ ತೋರಿಸ್ತಾ ಇದ್ರು ಅಲ್ಲಿವರೆಗೆ ನೀವು ಒಂದು ಸ್ವಲ್ಪ ಸಮಾಧಾನ ಖುಷಿಯಲ್ಲಿದ್ರಿ ಖುಷಿ ಇದ್ರು ಕಿ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಮೋರ್ ಓವರ್ ನಾನು ಸಿಂಗಲ್ ಮದರ್ ಇದ್ದೀನಿ ನನ್ನ ನನಗೆ ನನ್ನ ಮಗುವಿಗೆಗೋಸ್ಕರ ಒಂದು ಮನೆ ಬೇಕಿತ್ತು ಸೊ ಫಾರ್ ಮೈ ಫ್ಯೂಚರ್ ಐ ವಾಸ್ ಸೆಟ್ಟಿಂಗ್ ಲೈಫ್ ಬಿಕಾಸ್ ನಾನು ಟೀಚರ್ ಇದ್ದೀನಿ ಅಷ್ಟು ಸ್ಯಾಲ್ರಿ ಸಿಗಲ್ಲ ಟೀಚರ್ಸ್ಗೆ ಇದೆಲ್ಲ ನಂದು ಹದಿನೆಂಟು ಹಾರ್ಡ್ ವರ್ಕ್ ಸೇವಿಂಗ್ಸ್ ಎಂತ ಸ್ಟ್ರೆಸ್ ಅದು ನಾನು ಅನ್ಕೊಂಡೆ ಮಾಡಬೇಕು ಬಟ್ ನನ್ನ ಮಗು ಮುಖ ನೋಡಿ ನಾನು ಸುಮ್ಮನೆ ಆಯಿತು ಯಾರು ನೋಡ್ತಾನೆ ಅವ್ನು ಅನ್ನ ಹಾಕ್ಬಿಡ್ತಾನೆ ನನ್ನ ತಂದೆದು ಕೊರೋನಾ ಟೈಮ್ ಬಿಸ್ನೆಸ್ ತಪ್ಪಾಯ್ತು ಕ್ಲೋಸ್ ಆಯಿತು ಬಟ್ ಐ ಹ್ಯಾವ್ ಟು ಲಿವ್ ಫಾರ್ ದೆಮ್ ನಾನು ಆ್ಯಂಟಿ ಡಿಪ್ರೆಸೆಂಟ್ ಪಿಲ್ಸ್ ತಗೊಂಡಿದ್ದೀನಿ ಸ್ಲೀಪಿಂಗ್ ಪಿಲ್ಸ್ ತಗೊಂಡಿದ್ದೀನಿ ಇವಾಗಲೂ ನಾನು ನಿಮಗೆ ಇಂಟರ್ವ್ಯೂ ಇದ್ದೀನಿ ನನ್ನ ಅದು ರಿಮೆಂಬರ್ ಆಗ್ತಾಯಿದೆ ಒಂದು ವರ್ಷ ಮುಂಚೆದು ನನಗೆ ಫುಲ್ ಡಿಪ್ರೆಷನ್ ಆಗ್ತಾ ಇದೆ ಸ್ಟ್ರೆಸ್ ಬರ್ತಾ ಇದೆ ನಾನು ಮ ನಾನು ನಿದ್ದೆನೇ ಮಾಡಿಲ್ಲ ನಾನು ಲಿವರ್ ಮೆಡಿಸಿನ್ಸ್ ಇದ್ದೀನಿ ಯಾಕೆಂದರೆ ಇಷ್ಟು ಸ್ಲೀಪಿಂಗ್ ಪಿಲ್ಸ್ ಇದ್ದೀನಿ ಆಮೇಲೆ ಒನ್ ಜೀರೋಗೆ ಫೋನ್ ಒನ್ ನೈನ್ ತ್ರೀ ಝೀರೋಗೆ ಕಾಲ್ ಮಾಡಿದ್ರೆ ಅವರು ಹೇಳ್ತಾರೆ ನಿಮ್ಮ ಬ್ಯಾಂಕ್ ಟ್ರಾನ್ಸಾಕ್ಷನ್ ಬರೀರಿ ಟೈಪ್ ಮಾಡಿರಿ ಇಲ್ಲಾಂದರೆ ಪಾಸ್ಬುಕ್ ಇಂದ ಫುಲ್ ಸ್ಕ್ರೀನ್ಶಾಟ್ ಕಲಸಿರಿ ಯಾವ ಯಾವ ಫ್ರಾಡ್ ಫ್ರಾಡುಲೆಂಟ್ ಟ್ರಾನ್ಸಾಕ್ಷನ್ಸ್ ಅದು ಕಲ್ಸ್ ಮೇಲೆ ಒಂದು ದಿವಸ ಇಲ್ಲಾಂದರೆ ಆರು ಗಂಟೆ ಅಲ್ಲಿ ನಮಗೆ ಒಂದು ಅಕ್ನಾಲೇಜ್ಮೆಂಟ್ ನಂಬರ್ ಬರುತ್ತೆ ಆ ಅಕ್ನಾಲೇಜ್ಮೆಂಟ್ ನಂಬರ್ ತಗೊಂಡ್ಬಿಟ್ಟು ನಮಗೆ ನಿಯರೆಸ್ಟ್ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ ಹೋಗಬೇಕು ಅಲ್ಲಿ ಐ ಆರ್ ಲಾಂಚ್ ಮಾಡಬೇಕು ಪೊಲೀಸರಿಂದ ಹೇಗಿತ್ತು ಮುಂಚೆ ತೋ ನಾನು ಎಷ್ಟು ಎಳಿ ಅಳಿದೀನಿ ಅಲ್ಲಿ ಒನ್ ಪೊಲೀಸ್ ಆಫೀಸರ್ ಹೇಳಿದ್ರು ನಿಮ್ಗೆ ಎಷ್ಟು ಗ್ರೀಡಿ ನಿಮಗೆ ತಲೆ ಇಲ್ಲ ನೀನು ಟೀಚರ್ ಇದೆಯಾ ನಿಮಗೆ ನಿಮಗೆ ಏನು ಗೊತ್ತಾಗಲ್ಲ ಹೆಂಗೆ ನಂಬಿಕೆ ಮಾಡೋ ಬೇರೆಯವರಿಗೆ ಮನೆ ಇದು ದುಡ್ಡು ಹಾಕ್ತೀರಾ ಸೊ ನಾನು ಏನು ಅರ್ಥ ಆಗೋಲ್ಲ ನಮಗೆ ನಂಬಿಕೆ ಮಾಡೋಕ್ಕೆ ಇಷ್ಟು ಸಿಸ್ಟಮ್ಯಾಟಿಕಲಿ ಸಿಸ್ಟಮ್ಯಾಟಿಕಲಿ ದೇ ಹ್ಯಾವ್ ಕಂಡಕ್ಟೆಡ್ ದಿಸ್ ಸ್ಕ್ಯಾಮ್ ಹೌ ವುಡ್ ದೇ ನೋ ಓನ್ಲಿ ಯಾರು ಅದು ಮಾಡಿದ್ದಾರೆ ಪಾರ್ಟಿಸಿಪೇಟ್ ಅವ್ರಿಗೆ ಗೊತ್ತಾಗುತ್ತೆ ಸೊ ಇನಿಷಿಯಲಿ ನಾನು ಅಳ್ಬಿಟ್ಟೆ ಅಲ್ಲಿ ಎಫ್ ಐ ಆರು ಲಾಜ್ ಇಲ್ಲ ನಮ್ಮದು ಹೇಳಿದ್ರು ಫುಲ್ ಸ್ಟೋರಿ ತಗೊಂಡು ಬನ್ನಿ ಮತ್ತೆ ನಾನು ಮತ್ತೆ ಮತ್ತೆ ಹೋಗ್ತಾ ಇದೆ ಫುಲ್ ಇದು ಪ್ರೂಫ್ಸ್ ಎಲ್ಲ ಇಕ್ಕ ಮಾಡಿ ಅವ್ರಿಗೆ ಕೊಟ್ಟಿದ್ದು ಆಮೇಲೆ ಎಫ್ ಐ ಆರ್ ಲಾಂಚ್ ಮಾಡಿದ್ದಾರೆ ಅಂದ್ರೆ ಇದರಲ್ಲಿ ಪೊಲೀಸ್ ಆಫೀಸರ್ಸ್ ಮೋಸ ಹೋಗಿದ್ದಾರೆ ಜಡ್ಜಸ್ ಮೋಸ ಹೋಗಿದ್ದಾರೆ ಅಡ್ವೊಕೇಟ್ ಮೋಸ ಹೋಗಿದ್ದಾರೆ ಅಂದ್ರೆ ಇದ್ರಲ್ಲಿ ನಾವು ದುರಾಸೆ ಮತ್ತೊಂದು ಅನ್ನೋಕೆ ಸಾಧ್ಯನೇ ಇಲ್ಲ ಮೋಸ ಅಂದ್ರೆ ಅವರು ಆ ರೀತಿಯ ಮೋಸ ಮಾಡೋದಕ್ಕೆ ತಯಾರಿ ಆಗಿರ್ತಾರೆ ಅವರು ಫುಲ್ ಸಿಸ್ಟಮ್ ಇನ್ವಾಲ್ವ್ ಇದೆ ನನಗೆ ಹಂಗೆ ಅನ್ಸುತ್ತೆ ಎಲ್ಲರೂ ಮತ್ ಎಲ್ಲಾರು ಇನ್ವಾಲ್ವ್ ಆಗಿದ್ದಾರೆ ಹೇಗೆ ಅವ್ರಿಗೆ ಗೊತ್ತಾಗಿರುತ್ತೆ ನಮ್ಮ ಫೋನ್ ನಂಬರ್ಸ್ ಯಾಕೆ ಫೇಸ್ಬುಕ್ ಅಲ್ಲಿ ಈ ತರ ಫೀಡ್ಸ್ ಬರ್ತಾ ಇದೆ ಮತ್ತೆ ಬ್ಯಾಂಕಲ್ಲಿ ಬೇ ಎವ್ರಿ ವೀಕ್ ಅಕೌಂಟ್ ನಂಬರ್ ಚೇಂಜ್ ಮಾಡ್ತಾ ಇದ್ರು ಇವತ್ತು ಕಿರಾಣಾ ಸ್ಟೋರ್ಸ್ ನೆಕ್ಸ್ಟ್ ವೇ ಫುಟ್ ವೇರ್ ಸ್ಟೋರ್ಸ್ ಹಂಗೆ ಹಂಗೆ ಅಕೌಂಟ್ ನಂಬರ್ ಕೊಡ್ತಾ ಇದ್ರು ನನ್ನ ಸ್ವಲ್ಪ ಡೌಟ್ ಬಂತು ಬಟ್ ಅವ್ರು ಹೇಳಿದ್ರು ನಮ್ಮದು ಲಾರ್ಜ್ ಟ್ರಾನ್ಸಾಕ್ಷನ್ಸ್ ಆಗುತ್ತೆ ಇಂಡಿಯನ್ ಬ್ಯಾಂಕಿಂಗ್ ಸಿಸ್ಟಮಿಂದ ಅಷ್ಟು ಟ್ರಾನ್ಸಾಕ್ಷನ್ಸ್ ಅಲೋ ಇಲ್ಲ ಅದಕ್ಕೆ ನಾವು ಬೇರೆ ಬೇರೆ ಬ್ಯಾಂಕ್ ಅಕೌಂಟ್ ಕೊಡ್ತಾ ಇದೀವಿ ಇವ್ರು ಹೇಳ್ತಾ ಇದ್ರು ಈಗ ಅಮೌಂಟ್ ಹೇಗೆ ಹಾಕ್ಸ್ಕೊಳ್ತಾ ಇದ್ರು ಅಂದ್ರೆ ಅವ್ರು ಮೋಸ ಮಾಡೋರು ಥರ್ಡ್ ಪಾರ್ಟಿ ಅಕೌಂಟ್ ಅನ್ನ ಕೊಡ್ತಾ ಇದ್ರು ಕಿರಾಣಿ ಅಂಗಡಿಯವರು ಅಥವಾ ತರಕಾರಿ ಅಂಗಡಿಯವರು ಅವ್ರಿಗೆನೋ ಕಮಿಷನ್ ಆಸೆ ತೋರಿಸಿ ಅವರು ಅಕೌಂಟನ್ನು ಕೊಡ್ತಾ ಇದ್ರು ಅವ್ರಿಗೆ ಇವರು ದುಡ್ಡನ್ನ ಹಾಕ್ತಾ ಇದ್ರು ಯಾಕೆ ಅವ್ರಿಗೆ ಹಾಕಬೇಕು ಅಂತ ಪ್ರಶ್ನೆ ಮಾಡಿದಾಗ ನಾವು ಲಾರ್ಜ್ ಟ್ರಾನ್ಸಾಕ್ಷನ್ ನಡ್ಸೋದಕ್ಕೆ ಆಗ್ತಾ ಇಲ್ಲ ನಾವೇನೋ ನಿಮ್ಗೆ ಪ್ರಾಫಿಟ್ ಕೊಡ್ತಾ ಇದೀವಿ ಇದ್ರ ಬಗ್ಗೆ ನೀವು ಯಾಕೆ ತಲೆ ಕೆಡ್ಸ್ಕೊಳ್ತೀರಿ ಅಂತ ಇವರು ಸಣ್ಣ ಸಣ್ಣ ಅನುಮಾನ ಬಂದರೂ ಕೂಡ ಅಷ್ಟೊತ್ತಿಗಾಗಲೇ ಒಂದು ಹಂತದ ಅಮೌಂಟ್ ಹಾಕಿದ ಕಾರಣಕ್ಕಾಗಿ ಏನ್ ನೋಡೋಣ ಎನ್ನುವ ಕಾರಣಕ್ಕ ಮತ್ತು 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 ಅಮೌಂಟ್ ಅನ್ನು ಹಾಕ್ತಾ ಇದ್ರು ಆ ರೀತಿಯಾಗಿ ಇವರು ಮೋಸ ಹೋದ್ರು ಸ್ವಲ್ಪ ಅಮೌಂಟ್ ವಾಪಸ್ ಬಂತಾ ನನಗೆ ಇದು ಫ್ರೀಸ್ ಫಸ್ಟ್ ಲೇಯರ್ ಇಂದ ಒನ್ ಅಂಡ್ ಹಾಫ್ ಲ್ಯಾಕ್ಸ್ ವಾಪಸ್ ಬಂದಿದೆ ಸೆಕೆಂಡ್ ಲೇಯರು ಫ್ರೀಸ್ ಆಗಿದೆ ಬಟ್ ಬೈ ದ ಟೈಮ್ ಇಷ್ಟು ಜಾಸ್ತಿ ವಿಕ್ಟಿಮ್ಸ್ ಇದ್ದಾರೆ ಯಾರದು ಕೋರ್ಟ್ ಆರ್ಡರ್ ಫಸ್ಟ್ ಹೋಗುತ್ತೆ ಅವ್ರದ್ ಮನಿ ಸಿಗುತ್ತೆ ಒನ್ ಒನ್ ಫ್ರಾಡ್ ಅಕೌಂಟ್ ಅಲ್ಲಿ ಅಟ್ ಲೀಸ್ಟ್ ಥೌಸಂಡ್ ವಿಕ್ಟಿಮ್ಸ್ ಕ್ಲೇಮ್ ಇರುತ್ತೆ ಯಾರದು ಕೋರ್ಟ್ ಆರ್ಡರ್ ಫಸ್ಟ್ ಹೋಗುತ್ತೆ ಅವ್ರದ್ ಫಸ್ಟ್ ಮನಿ ಸಿಗುತ್ತೆ ಫೈಟ್ ಇದೆ ಮನಿ ಓಕೆ ಓಕೆ ನಿಮ್ಮ ತ ತರ್ಟಿ ಏಯ್ಟ್ ಲ್ಯಾಕ್ಸ್ ಕಳ್ಕೊಂಡಿದ್ದೀರಿ ಓಕೆ ನಿಮ್ಮ ಫೈಟ್ ಕಂಟಿನ್ಯೂ ಆಗ್ತಾ ಇದೆ ಈಗ ಕಾನೂನು ರೀತಿಲಿ ನಾನು ಗಿವ್ ಅಪ್ ಮಾಡಿದ್ದೀನಿ ಏನು ಹೋಪ್ಸ್ ಇಲ್ಲ ಮೆಂಟಲಿ ಹೇಗೆ ಸ್ವಲ್ಪ ಅದರಿಂದ ಹೊರಗಡೆ ಬಂದ್ರ ಹೇಗೆ ಹೊರಗಡೆ ಅಂದರೆ ನಾನು ನನ್ನ ಚಿಕ್ಕ ಮಗು ಇದೆ ಅವ್ರಿಗೋಸ್ಕರ ಮತ್ತು ನಾನು ಟೀಚರ್ ಇದ್ದೀನಿ ಸ್ವಲ್ಪ ಮಕ್ಕಳ ಜೊತೆ ಮಕ್ಕಳ ಜೊತೆ ಇಂಟ್ರ್ಯಾಕ್ಟ್ ಮಾಡಿ ನನಗೆ ಸ್ವಲ್ಪ ಖುಷಿ ಆಗುತ್ತೆ ಅದೇ ನಾನು ಏನು ಅನ್ನಿಸ್ತಾ ಇದ್ದೀನಿ ಒಂದು ಸುನಾಮಿ ವೇವ್ ಬಂತು ನನಗೆ ಆ ಲೈಫ್ ಬಿಟ್ಟಿದೆ ಅದು ಸುನಾಯ್ ಸುನಾಮಿ ವೇ ಬಟ್ ನನ್ನ ಪ್ರಾಪರ್ಟಿ ಡಿಸ್ಟ್ರಾಯ್ ಮಾಡಿದೆ ಸಮ್ ಹೌ ನನಗೆ ಲೈಫ್ ಲಾಂಗ್ ವರ್ಕ್ ಹಾರ್ಡ್ ಮಾಡಬೇಕು ಇಲ್ಲಾಂದರೆ ಬದುಕಕ್ಕೆ ಆಗಲ್ಲ ಜೀವಂತವಾಗಿದ್ದೀನಿ ಅನ್ನೋದೇ ಒಂದು ನೆಮ್ಮದಿ ಅಂತ ಹೇಳ್ತೀರಿ ಅಷ್ಟೇ ಆ ಥರ ಕನ್ವಿನ್ಸ್ ಮಾಡಿದ್ದೀನಿ ನಾವೀಗ ಯಾವುದೋ ಕಾರ್ ಪರ್ಚೇಸ್ ಮಾಡಿದ್ವಿ ಮನೆ ಪರ್ಚೇಸ್ ಮಾಡಿದ್ವಿ ಅದಕ್ಕೆ ಇ ಎಮ್ ಐ ಕಟ್ತಾ ಇದ್ದೀವಿ ಅಂದಾಗ ನಮಗೆ ಸ್ವಲ್ಪ ಸಮಾಧಾನ ಇರುತ್ತೆ ಒಂದು ನನಗೆ ಕಾರ್ ಸಿಕ್ತು ಇಲ್ಲ ನಾನು ಮನೆ ಬಂತು ಅಂತ ನೀವು ಯಾರೋ ಮೋಸಗಾರರಿಗೆ ಹನ್ನೆರಡು ಲಕ್ಷ ಲೋನ್ ಮಾಡಿ ಅದರ ಇ ಎಮ್ ಐ ಕಟ್ತಿದ್ದೀರಿ ಅಂದಾಗ ಅದಕ್ಕೋಸ್ಕರ ಅದು ಆ ಮೆಂಟಲ್ ಸ್ಟ್ರೆಸ್ ಇದೆಯಲ್ಲ ಅದು ಭಯಂಕರ ಅನ್ಸುತ್ತೆ ನನ್ನ ಪ್ರಕಾರ ಸರ್ ನಾನು ಆನೆಸ್ಟ್ ಆಗಿ ಹೇಳ್ತೀನಿ ನನಗೆ ನನ್ಗೆ ಅರ್ನಿಂಗ್ಸ್ ಮೂವತ್ತೈದರಿಂದ ನಲ್ವತ್ತು ಸಾವಿರ ಮಧ್ಯದಲ್ಲಿ ಇರುತ್ತೆ ಇಪ್ಪತ್ತೆರಡು ಸಾವಿರ ನಮ್ಮದು ಎವ್ರಿ ಮಂತ್ ಇ ಎಮ್ ಐ ಹೋಗ್ತಿದೆ ಇನ್ನೂ ಐದು ವರ್ಷ ಸೊ ಏನು ಮಾಡೋದು ನಾನು ಹಂಗೆ ಅನಿಸ್ತಾ ಇದ್ದೀನಿ ನಂದು ಅರ್ನಿಂಗ್ಸ್ ಇಷ್ಟು ಊಟಕ್ಕೆ ಸಿಕ್ಕಿದರೆ ಇರೋಕ್ಕೆ ಮನೆ ಇದೆ ಅಷ್ಟು ಸಾಕು ಜನಕ್ಕೆ ಏನು ಹೇಳ್ತೀರಿ ನಾರ್ಮಲ್ ಪಬ್ಲಿಕ್ಕಿಗೆ ಜನಕ್ಕೆ ಇದೇ ಹೇಳ್ತೀನಿ ಈಸಿ ಮನಿ ಇಲ್ಲ ಹಾರ್ಡ್ ವರ್ಕೆ ಮಾಡಬೇಕು ಈ ಥರ ಯಾವುದು ಲಿಂಕ್ಸ್ ಸಿಕ್ಕಿದರೆ ಆನ್ಲೈನ್ ಇನ್ಸ್ಟಾಗ್ರಾಮ್ ಚಾಯ ಫೇಸ್ಬುಕ್ ಕ್ಲಿಕ್ ಮಾಡಬೇಡಿ ವಾಟ್ಸ್ಆ್ಯಪ್ ಗ್ರೂಪ್ ಟೆಲಿಗ್ರಾಮ್ ಗ್ರೂಪ್ ಇಸ್ ದ ಫಸ್ಟ್ ರೆಡ್ ಫ್ಲ್ಯಾಗ್ ಮತ್ತೆ ಅವರು ಇನ್ವೆಸ್ಟ್ ಮಾಡೋಕ್ಕೆ ಏನಾದರೂ ಆ್ಯಪ್ಸ್ ಕೊಡ್ತಾರೆ ಅದು ಗೂಗಲ್ ಪ್ಲೇ ಸ್ಟೋರಲ್ಲಿ ವೆರಿಫೈ ಮಾಡಬೇಕು ಪ್ರಾಪರ್ಲಿ ಮತ್ತೆ ಎ ಪಿ ಕೆ ಫೈಲ್ಸ್ ಕೊಟ್ಟಿದ್ರೆ ಪ್ಲೀಸ್ ಡೌನ್ಲೋಡ್ ಮಾಡಬೇಡಿ ತುಂಬ ಸ್ಕ್ಯಾಮ್ ಆಗ್ತಿದೆ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಜನರಿಗೆ ನಿಮ್ಮ ಕಡೆಯಿಂದ ಅವೇರ್ನೆಸ್ ಮೂಡಿಸಿದ ಕಾರಣಕ್ಕಾಗಿ ನೀವು ಇಷ್ಟು ಮೆಂಟಲಿ ಸ್ಟ್ರೆಸ್ನಲ್ಲಿ ಇದ್ದಾಗಲೂ ಕೂಡ ನಮ್ಮ ಜೊತೆಗೆ ಬಂದು ಜನರಿಗೆ ಇದರಿಂದ ಮೋಸ ಆಗಬಾರ್ದು ಅಂತ ಹೇಳಿ ಜನರಿಗೆ ತಿಳುವಳಿಕೆ ಕೊಟ್ರಿ ಥ್ಯಾಂಕ್ ಯು ಸೋ ಮಚ್ ಓಕೆ ಬಂಧುಗಳೇ ಭಾಳ ಚೆನ್ನಾಗಿ ಜನರಲ್ಲಿ ಅವರು ಅವೇರ್ನೆಸ್ ಮೂಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ರು ಅವರು ಮೂವತ್ತೆಂಟು ಲಕ್ಷ ಕಳ್ಕೊಂಡಿದ್ದಾರೆ ಜೊತೆಗೆ ಸುಖಾಸುಮನೆ ಮನೆ ಇದೀಗ ಕಡಿಮೆ ಸಂಬಳ ಬರ್ತಾ ಇದ್ರು ಕೂಡ ಬ್ಯಾಂಕಲ್ಲಿ ಲೋನ್ ಮಾಡಿ ಅದಕ್ಕೆ ಇ ಎಮ್ ಐ ಕಟ್ಟುವಂಥ ಪರಿಸ್ಥಿತಿ ಇದೆ ಆ ಕಾರಣಕ್ಕಾಗಿ ಹೇಳ್ತೀನಿ ದಯವಿಟ್ಟು ಇಂತಹ ಮೋಸದ ಇದಕ್ಕೆ ಬಲಿ ಹೋಗಬೇಡಿ ಅದೇ ರೀತಿಯಾಗಿ ನಾನು ಮತ್ತೆ ಮತ್ತೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಈ ಡೇಟಾ ಸೇಲ್ ಮಾಡುವಂತ ಬಿಸ್ನೆಸ್ ಬಹಳ ದೊಡ್ಡ ಮಟ್ಟಿಗೆ ನಡೀತಾ ಇದೆ ಈ ಗಿಬ್ಲಿ ಆ್ಯಪ್ ಬಗ್ಗೆ ನಾವು ಬಹಳ ಚರ್ಚೆ ಮಾಡ್ತಾ ಇದೀವಿ ಸಾಧ್ಯ ಆದ್ರೆ ಮುಂದಿನ ವಿಡಿಯೋದಲ್ಲಿ ಅದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ನಾನು ಮಾಹಿತಿಯನ್ನ ಕೊಡ್ತೇನೆ ಏನಾಗ್ತಿದೆ ಅಂದ್ರೆ ನಾವು ಎಲ್ಲ ನಾವು ತಿಂದಿದ್ದು ಉಂಡಿದ್ದು ಎಲ್ಲವನ್ನೂ ಕೂಡ ಸೋಷಿಯಲ್ ಮೀಡಿಯಾ ಇದ್ರಲ್ಲಿ ಹಾಕೋದಕ್ಕೆ ಶುರು ಮಾಡ್ಕೊಂಡಾಗ ಈಗ ಮೋಸ ಮಾಡುವಂಥವರಿಗೆ ನನ್ನ ಏಜ್ ಏನು ನನ್ನ ಅಭಿರುಚಿ ಏನು ನಾನು ಏನು ಮಾಡ್ತಿದ್ದೀನಿ ಎಲ್ಲ ಮಾಹಿತಿಯೂ ಕೂಡ ಸಿಗುತ್ತೆ ಆಗ ನಮ್ಮನ್ನು ಈಸಿಯಾಗಿ ಮೋಸ ಮಾಡೋದಕ್ಕೆ ಸಾಧ್ಯ ನೋಡಿ ಹೇಗೆ ನಡೀತೀವ್ರು ಹೇಳ್ತಾ ಇದ್ರು ಗೂಗಲ್ನಲ್ಲಿ ಶೇರ್ ಮಾರ್ಕೆಟ್ ಬಗ್ಗೆ ಸರ್ಚ್ ಮಾಡಿದ್ರು ಫೇಸ್ಬುಕ್ನಲ್ಲಿ ನಿಮಗೆ ಅದೇ ಶೋ ಆಗೋದಕ್ಕೆ ಶುರುವಾಯಿತು ನೀವು ಸಹಜವಾಗಿ ಶೋ ಆಗ್ತಿದ್ದಿಲ್ಲ ಅಂತಲ್ಲ ಅವರು ಕ್ಲಿಕ್ ಮಾಡಿದ್ರು ಅದಾದ ಬಳಿಕ ಮೋಸ ಹೋಗ್ಬಿಟ್ರು ಆದಷ್ಟು ಇಂಥದ್ರಿಂದ ದೂರ ಇರಿ ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ ಥ್ಯಾಂಕ್ ಯು